ನಾನು ಮೂರು ವರ್ಷಗಳಿಂದ ಕಾಯುತ್ತಿದ್ದ ದಿನ ಕೊನೆಗೂ ಬಂದಿದೆ ಅಮ್ಮ. ನಾನು ನಿಮಗೆ ನೀಡಿದ ವಾಗ್ದಾನದಂತೆ, ಇಂದು ನಾನು ನನ್ನ ಶಕ್ತಿಯನ್ನು ಸಾಬೀತುಪಡಿಸುತ್ತೇನೆ ಮತ್ತು ಏಕಲವ್ಯ ಸ್ಥಾನವನ್ನು ಪಡೆದುಕೊಳ್ಳುತ್ತೇನೆ.
ಯೋಧನು ತನ್ನ ತಾಯಿಯ ಸಮಾಧಿಯಲ್ಲಿ ಪ್ರಮಾಣವಚನ ಸ್ವೀಕರಿಸಿದನು.
ಯೋಧ ಎಲ್ಲಿದ್ದಾನೆ? ಯೋಧ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಇಂದು ಎಲ್ಲರನ್ನೂ ಮೌನಗೊಳಿಸುತ್ತಾನೆಯೇ? ಯೋಧ ಏಕೆ ಕಾಣಿಸುತ್ತಿಲ್ಲ?
ಯೋಧ ಬಗ್ಗೆ ಜನರು ಹೀಗೆ ಮಾತನಾಡುತ್ತಿದ್ದಾರೆ. ಅದು ಒಂದು ಸಂವೇದನಾಶೀಲ ಗ್ರಹ, ಭೂಮಿಗಿಂತ ಭಿನ್ನವಾದ ಗ್ರಹ ಮತ್ತು ಅಲ್ಲಿ ವಾಸಿಸುವ ಜನರಿಗೆ ಯಾವುದೇ ಮಾಟ ಅಥವಾ ಮಂತ್ರಗಳು ತಿಳಿದಿಲ್ಲ, ಆದರೆ ಅವರು ತಮಗಿಂತ ಹೆಚ್ಚಿನ ಅಧಿಕಾರಕ್ಕಾಗಿ ನಿರಂತರವಾಗಿ ಹೋರಾಡುತ್ತಿದ್ದಾರೆ. ಅಂತಹ ಶಕ್ತಿಗಳನ್ನು ಪಡೆದು ಸಮಯೋಜ್ಯ ಗ್ರಹವನ್ನು ಆಳುವುದು ಪ್ರತಿಯೊಬ್ಬರ ಕನಸಾಗಿರುತ್ತದೆ. ಈ ಲೋಕದಲ್ಲಿಯೂ ಸಹ ಬಲಿಷ್ಠರು ಕಾನೂನನ್ನು ರಚಿಸುತ್ತಾರೆ ಮತ್ತು ದುರ್ಬಲರು ಅದನ್ನು ಅನುಸರಿಸುತ್ತಾರೆ. ಜೀವಾತ್ಮ ಗ್ರಹದಲ್ಲಿ ಹಲವು ರಾಜ್ಯಗಳಿವೆ. ಅವುಗಳಲ್ಲಿ ಕೈಲಾಸವಲ್ಲಭ ರಾಜ್ಯವು ಬಹಳ ಪ್ರಸಿದ್ಧವಾಗಿದೆ. ಆ ರಾಜ್ಯದಲ್ಲಿ ಸುಮೇಧ ನಗರವು ಪ್ರಮುಖವಾಯಿತು. ಪ್ರಸ್ತುತ ಜನರು ನಗರದ ಚೌಕದ ಸುತ್ತಲೂ ಜಮಾಯಿಸಿದ್ದಾರೆ. ಮೈದಾನದ ಮಧ್ಯದಲ್ಲಿ ಒಂದು ನೂರು ಅಡಿ ಎತ್ತರದ ಶಕ್ತಿ ಕಂಬವಿದೆ. ಅದರ ಮೇಲೆ ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಗಳಿವೆ. ಇವುಗಳನ್ನು ಒಂಬತ್ತು ನಕ್ಷತ್ರಗಳ ಶಕ್ತಿಗಳು ಎಂದು ಕರೆಯಲಾಗುತ್ತದೆ. ಪ್ರತಿಯೊಂದು ಸಂಖ್ಯೆಯು ನಕ್ಷತ್ರವನ್ನು ಪ್ರತಿನಿಧಿಸುತ್ತದೆ. ಯಾರಾದರೂ ಕಂಬದ ಮೇಲೆ ಕೈ ಇಟ್ಟರೆ ಒಂದು ಸಂಖ್ಯೆ ಬೆಳಗುತ್ತದೆ, ಅದು ಅವರ ಶಕ್ತಿಯನ್ನು ಸೂಚಿಸುತ್ತದೆ. ನವ ನಕ್ಷತ್ರಗಳ ಮಟ್ಟವನ್ನು ದಾಟಿದವರು ಮಹಾವೀರರಾಗುವುದಲ್ಲದೆ ಏಕಲವ್ಯನ ಮಟ್ಟವನ್ನು ಸಹ ಪಡೆಯುತ್ತಾರೆ. ಅದಕ್ಕಾಗಿಯೇ ಕೈಲಾಸವಲ್ಲಭನ ಸಾಮ್ರಾಜ್ಯದ ಎಲ್ಲಾ ವೀರರು ನವನಕ್ಷತ್ರಗಳ ಮಟ್ಟವನ್ನು ಮೀರಲು ಹಂಬಲಿಸುತ್ತಾರೆ. ಆದರೆ ಆ ವೀರರಲ್ಲಿ ಒಬ್ಬನಾದ ಯೋಧನ ಹಿನ್ನೆಲೆ ಸ್ವಲ್ಪ ವಿಚಿತ್ರವಾಗಿದೆ. ವಾಸ್ತವವಾಗಿ ಅವರು ಕೇವಲ ಮೂರು ವರ್ಷಗಳ ಹಿಂದೆ ನವನಕ್ಷತ್ರದ ಮಟ್ಟವನ್ನು ತಲುಪಿದ್ದರು. ಹದಿನಾರು ವರ್ಷದ ಯೋಧ ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಆ ಮಟ್ಟವನ್ನು ತಲುಪಿದ್ದರಿಂದ ಅವನ ಹೆಸರು ಕೈಲಾಸವಲ್ಲಭ ರಾಜ್ಯವನ್ನೇ ಬದಲಾಯಿಸಿತು. ಆದರೆ ಮುಂದೇನಾಯಿತು? ಒಂದು ದಿನ ಇದ್ದಕ್ಕಿದ್ದಂತೆ ಅವನ ಶಕ್ತಿ ಒಂಬತ್ತು ನಕ್ಷತ್ರಗಳ ಮಟ್ಟದಿಂದ ಮೂರು ನಕ್ಷತ್ರಗಳ ಮಟ್ಟಕ್ಕೆ ಇಳಿಯಿತು. ಅದರೊಂದಿಗೆ ಅವನು ಏಕಲವ್ಯನ ಮಟ್ಟದಿಂದ ಶೂನ್ಯದ ಮಟ್ಟಕ್ಕೆ ಬಿದ್ದನು. ಅದಕ್ಕಾಗಿಯೇ ಅವರು ಮತ್ತೆ ಒಂಬತ್ತು ನಕ್ಷತ್ರಗಳ ಮಟ್ಟವನ್ನು ತಲುಪಲು ಅಂದಿನಿಂದ ಶ್ರಮಿಸುತ್ತಿದ್ದಾರೆ. ಜನಸಂದಣಿಯ ನಡುವೆ ಅಡಗಿರುವ ಯೋಧನು ತನ್ನ ಸರದಿಗಾಗಿ ಕಾತರದಿಂದ ಕಾಯುತ್ತಿದ್ದಾನೆ. ಅವನ ಸಂಪೂರ್ಣ ಗಮನ ಆ ಶಕ್ತಿಯ ಸ್ತಂಭದ ಮೇಲೆ ಇತ್ತು. ಏತನ್ಮಧ್ಯೆ ದೂರದ ವೇದಿಕೆಯಿಂದ, ನಾನು ಮೂರು ವರ್ಷಗಳಿಂದ ಕಷ್ಟಪಟ್ಟು ಪ್ರಯತ್ನಿಸುತ್ತಿದ್ದೇನೆ. ಕನಿಷ್ಠ ಈ ಬಾರಿಯಾದರೂ ನಾವು ನವ ನಕ್ಷತ್ರದ ಮಟ್ಟವನ್ನು ಮೀರಿ ಮತ್ತೆ ಏಕಲವ್ಯನ ಮಟ್ಟವನ್ನು ಪಡೆಯಬೇಕು. ಹೀಗೆ ಯೋಚಿಸುತ್ತಾ ಆ ಯೋಧನು ದೃಢನಿಶ್ಚಯದಿಂದ ತನ್ನ ಮುಷ್ಟಿಯನ್ನು ಬಿಗಿದು ಆಳವಾದ ಉಸಿರನ್ನು ತೆಗೆದುಕೊಂಡು ಧೈರ್ಯದಿಂದ ಮೈದಾನಕ್ಕೆ ಕಾಲಿಟ್ಟನು. ವೇಗವಾಗಿ ಚಲಿಸುತ್ತಾ ಅವನು ತನ್ನ ಅಂಗೈಯನ್ನು ಶಕ್ತಿಯ ಸ್ತಂಭದ ಮೇಲಿನ ಚಕ್ರದ ಮೇಲೆ ಇರಿಸಿ ಕಣ್ಣು ಮುಚ್ಚಿದನು. ಈ ಬಾರಿ ಅವನು ಖಂಡಿತವಾಗಿಯೂ ಒಂಬತ್ತು ನಕ್ಷತ್ರಗಳ ಮಟ್ಟವನ್ನು ದಾಟುತ್ತೇನೆ ಎಂದು ಭಾವಿಸಿದನು. ಕೆಲವು ಗಂಟೆಗಳ ಮೌನವನ್ನು ಮುರಿದು ಆ ಪ್ರದೇಶದಲ್ಲಿ ನೆರೆದಿದ್ದ ಜನಸಮೂಹವು ಹರ್ಷೋದ್ಗಾರಗಳಲ್ಲಿ ಮೊಳಗಿತು. ಯೋಧ ಇನ್ನು ಟ್ರೈಸ್ಟಾರ್ ಮಟ್ಟದಲ್ಲಿದೆ.
ಈ ಬಾರಿಯೂ ಅವನ ಬಲ ಹೆಚ್ಚೇನೂ ಆಗಿಲ್ಲ ಎಂದು ಒಂದು ಧ್ವನಿ ಜೋರಾಗಿ ಹೇಳಿತು. ತಾನು ಕೇಳಿದ್ದು ನಿಜವೇ ಎಂದು ಖಚಿತಪಡಿಸಿಕೊಳ್ಳಲು ಯೋಧ ಕಣ್ಣು ತೆರೆದನು. ಶಕ್ತಿ ಕಂಬದ ಮೇಲಿನ ಮೂರನೇ ಸಂಖ್ಯೆ ಮಿನುಗುತ್ತಿದೆ. ಅದನ್ನು ನೋಡಿದಾಗ ಅವನ ಪಾದದ ಕೆಳಗೆ ನೆಲಜಾರಿದಂತೆ ಭಾಸವಾಯಿತು. ನಾನು ಮೂರು ವರ್ಷಗಳಿಂದ ನಿದ್ದೆ ಮಾಡದೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ದೇನೆ, ಆದರೆ ನನ್ನ ಶಕ್ತಿಯ ಮಟ್ಟದಲ್ಲಿ ಏಕೆ ಬದಲಾವಣೆಯಾಗಿಲ್ಲ ಎಂದು ಆಶ್ಚರ್ಯಪಡುತ್ತಾ ಅವನು ಮತ್ತೊಮ್ಮೆ ತನ್ನ ಅಂಗೈಯನ್ನು ಚಕ್ರದ ಮೇಲೆ ದೃಢವಾಗಿ ಇಟ್ಟನು. ಈ ಬಾರಿಯೂ ಚಕ್ರವು ಮೂರು ನಕ್ಷತ್ರಗಳ ಮಟ್ಟವನ್ನು ತೋರಿಸಿತು. ದಿಗ್ಭ್ರಮೆಗೊಂಡ ಯೋಧ ಚಕ್ರದ ಮೇಲೆ ತನ್ನ ಕೈಯನ್ನು ಇಟ್ಟು ಹುಚ್ಚನಂತೆ ಅದನ್ನು ಇನ್ನೂ ಹತ್ತು ಬಾರಿ ತೆಗೆದನು. ಆದರೆ ಅದರಿಂದ ಯಾವುದೇ ಪ್ರಯೋಜನವಿಲ್ಲ. ಇದನ್ನೆಲ್ಲ ನೋಡುತ್ತಿದ್ದ ಜನಸಂದಣಿಯಿಂದ ಯಾರೋ, ಓ ಹುಡುಗ, ಆರುನೂರು ಆಗುತ್ತಾ? ನೂರ ಆರು ಆಗುತ್ತಾ? ನೀನು ಕೈ ಹಾಕಿ ಒಂದು ನೂರು ಬಾರಿ ಹೊರತೆಗೆದರೂ ಆ ಶಕ್ತಿಯಲ್ಲಿ ಯಾವುದೇ ಬದಲಾವಣೆಯಾಗುವುದಿಲ್ಲ, ಆದರೆ ಹಿಂತಿರುಗಿ ಬಾ ಎಂದು ಕೂಗಿದರು. ಎಲ್ಲರೂ ಇನ್ನೂ ಜೋರಾಗಿ ನಕ್ಕರು. ಆ ನಗುವಿನ ಸದ್ದು ಯೋಧನ ಕಿವಿಗೆ ಮಾತ್ರ ಬಿತ್ತು. ಆದರೆ ಆ ಕಿರುಚಾಟದ ಪರಿಣಾಮ ಅವನ ಹೃದಯವನ್ನು ಬಾಣಗಳಂತೆ ಚುಚ್ಚಿತು. ಅವಮಾನವನ್ನು ಸಹಿಸಲಾಗದ ನಾಯಕ ಅಖಾಡದಿಂದ ಹೊರಳೆಯುತ್ತಾನೆ. ನಾಯಕ ತನ್ನ ಚೊಚ್ಚಲ ಚಿತ್ರದಲ್ಲಿ ಒಂಬತ್ತು ತಾರೆಯರ ಮಟ್ಟವನ್ನು ಸಾಧಿಸಿದನೆಂದು ನೀವು ಭಾವಿಸಿದರೆ ಅದು ಮೂರು ವರ್ಷಗಳ ವಿರಾಮದಲ್ಲಿ ಕೊನೆಗೊಂಡಿತು. ಇನ್ನು ಮೂರು ವರ್ಷಗಳು ಕಳೆದಿವೆ. ಒಬ್ಬ ಯೋಧ ತಾನು ಇನ್ನೂ ಮೂರು ನಕ್ಷತ್ರಗಳ ಮಟ್ಟವನ್ನು ಮೀರಿಲ್ಲ ಮತ್ತು ಅದನ್ನು ಎಂದಿಗೂ ಮೀರುತ್ತೇನೆಂದು ನಂಬುವುದಿಲ್ಲ ಎಂದು ಪ್ರಸಿದ್ಧವಾಗಿ ಹೇಳಿದನು. ಮತ್ತು ಅಷ್ಟೇ ವಿದ್ವಾಂಸ ಪರಮಸುಂತನ ಮಗ ಹೇಳಿದಂತೆ, ವಿಡಿಯ ತಂದೆ ರಣಸಿಂಹ ನಮ್ಮ ನಗರದಲ್ಲಿ ಮಹಾನ್ ಅರುಣದಾಳನ ನಾಯಕನಾಗಿದ್ದರೆ ಈ ವ್ಯಕ್ತಿಯೊಬ್ಬ ಮಹಾನ್ ದುರ್ಬಲನಾಗಿ ಉಳಿದಿದ್ದಾನೆ ಎಂದು ಇನ್ನೊಬ್ಬ ವ್ಯಕ್ತಿಯು ಚೀಚೀಯ ಎಂದು ಅಣಕಿಸಿದ. ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯವಾಗದ ನೋವಿನಿಂದಾಗಿ ಆ ಯೋಧನಿಗೆ ಹೆಚ್ಚು ದುಃಖವಾಯಿತು. ಅಲ್ಲಿದ್ದವರ ಮೊಂಡ ಮಾತುಗಳಿಂದಲೇ. ಆ ಮಾತುಗಳು ಯೋಧನ ಕಿವಿಗೆ ಬಿದ್ದ ತಕ್ಷಣ ಅವನ ಕಣ್ಣುಗಳಲ್ಲಿ ನೀರು ತುಂಬಿ ಬರಲು ಪ್ರಾರಂಭಿಸಿತು. ಒಂದು ವೇಳೆ ಅವನನ್ನು ಸೆಟೆದುಕೊಂಡರೆ ಆ ಸ್ಥಳದಿಂದ ಕಣ್ಮರೆಯಾಗುವ ಹಂಬಲ ಅವನಿಗೆ ಇತ್ತು. ಆದರೆ ಅವನಿಗೆ ಮಾಟ ಅಥವಾ ಮಂತ್ರಗಳನ್ನು ಮಾಡಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವನು ಮೈದಾನದಿಂದ ಓಡಿಹೋದನು. ಯೋಧನ ಪರಿಸ್ಥಿತಿಯಿಂದ ಭಾವುಕಳಾದ ಬಿಂದು ಎಂಬ ಸುಂದರ ಹುಡುಗಿ ಅವನ ಬಳಿಗೆ ಹೋಗಿ ಅವನನ್ನು ಸಮಾಧಾನಪಡಿಸುತ್ತಾ, ಯೋಧ, ಅವರ ಮಾತುಗಳಿಗೆ ಗಮನ ಕೊಡಬೇಡ, ಒಂದು ದಿನ ನೀನು ಗೆಲ್ಲುತ್ತೀಯ ಎಂದು ನನಗೆ ಖಚಿತವಾಗಿದೆ ಎಂದು ಹೇಳಿದಳು. ನಾನು ಎಷ್ಟೇ ಅಭ್ಯಾಸ ಮಾಡಿದರೂ ನನ್ನ ಶಕ್ತಿಗಳು ಏಕೆ ಹೆಚ್ಚಾಗುತ್ತಿಲ್ಲ ಎಂದು ನನಗೆ ಅರ್ಥವಾಗುತ್ತಿಲ್ಲ, ಬಿಂದು ದುಃಖದಿಂದ ಅವಳನ್ನು ನೋಡುತ್ತಾ ಹೇಳಿದಳು. ಬಿಂದು, ಯೋಧ, ಕಾಲವೇ ಎಲ್ಲದಕ್ಕೂ ಉತ್ತರಿಸುತ್ತದೆ. ಯೋಧ, ನಿನ್ನ ದಿನ ಖಂಡಿತ ಬರುತ್ತದೆ. ಆ ದಿನ ನಿನ್ನನ್ನು ಅಣಕಿಸಿದವರು ನಿನ್ನನ್ನು ಮತ್ತೆ ಆಕಾಶಕ್ಕೆ ಎತ್ತುತ್ತಾರೆ. ಅಲ್ಲಿಯವರೆಗೆ ತಾಳ್ಮೆಯಿಂದಿರಿ ಮತ್ತು ಪ್ರಯತ್ನಿಸುತ್ತಲೇ ಇರಿ ಎಂದು ಬಿಂದು ಯೋಧ ಆತ್ಮವಿಶ್ವಾಸದಿಂದ ಹೇಳಿದರು. ಅವಳು ಮೌನವಾಗಿ ತಲೆ ಅಲ್ಲಾಡಿಸಿ ಮನೆಯ ಕಡೆಗೆ ನಡೆದಳು. ಬಿಂದು ಕೂಡ ಅವನನ್ನು ಹಿಂಬಾಲಿಸಿದಳು. ಸುಮೇಧ ನಗರದಲ್ಲಿ ಅನೇಕ ಸೈನ್ಯಗಳಿವೆ. ಅವರೆಲ್ಲರಲ್ಲಿ ಶ್ರೇಷ್ಠವಾದದ್ದು ಅರುಣಾದಳ. ಆ ದಳಕ್ಕೆ ಸೇರಿದವರೆಲ್ಲರೂ ಅರುಣಾ ಮಹಲ್ನಲ್ಲಿ ವಾಸಿಸುತ್ತಾರೆ. ಅರಮನೆಯ ಒಳಗೆ ಅರುಣಾದಳದ ಸದಸ್ಯರೊಂದಿಗೆ ಸಭೆ ನಡೆಸುತ್ತಿದ್ದ ರಣಸಿಂಗೆ ಯಾವುದೋ ಮುಖ್ಯವಾದ ವಿಷಯದ ಬಗ್ಗೆ ಚರ್ಚಿಸುತ್ತಿದ್ದ.
ಆಗಲೇ ಆ ಯೋಧನು ತನ್ನ ತಂದೆಯನ್ನು ಹೇಗೆ ಎದುರಿಸಬೇಕೆಂದು ಯೋಚಿಸುತ್ತಾ ಅರಮನೆಯ ಕಡೆಗೆ ಭಾರವಾಗಿ ನಡೆದನು. ಯೋಧನು ಸಮೀಪಿಸುತ್ತಿರುವುದನ್ನು ನೋಡಿ ಅವನು ಉತ್ಸಾಹದಿಂದ ಎದ್ದು ಸಮೀಪಿಸಿದನು. ಆದರೆ ರಣಸಿಂಗನಿಗೆ ತನ್ನ ಮಗನ ಮುಖ ನೋಡಿದಾಗ ಫಲಿತಾಂಶ ಏನೆಂದು ಅರ್ಥವಾಯಿತು. ಅವನು ತಕ್ಷಣ ಆ ಯೋಧನನ್ನು ಅಪ್ಪಿಕೊಂಡು ಅವನ ಭುಜ ತಟ್ಟಿ, ನೀನು ಯಾವುದರ ಬಗ್ಗೆಯೂ ಚಿಂತಿಸಬೇಕಾಗಿಲ್ಲ. ಒಂದು ದಿನ ನೀನು ನಿನ್ನ ಮನಸ್ಸನ್ನು ಇಟ್ಟುಕೊಂಡಿದ್ದನ್ನು ಖಂಡಿತ ಸಾಧಿಸುವೆಯೇ ಎಂದು ಹೇಳಿ ಪ್ರೋತ್ಸಾಹಿಸಿದನು. ಅವನ ತಂದೆ ಅವನನ್ನು ಪ್ರೋತ್ಸಾಹಿಸುತ್ತಿದ್ದಂತೆ ಯೋಧನ ನೋವು ಕಡಿಮೆಯಾಗಲು ಪ್ರಾರಂಭಿಸಿತು. ಆದರೆ ಅಲ್ಲಿದ್ದ ಅರುಣಾದಳ ಸದಸ್ಯರು ಆ ಯೋಧನನ್ನು ಕರುಣೆಯಿಂದ ನೋಡಿದರು. ಅಷ್ಟರಲ್ಲಿ ಅರುಣಾ ಮಹಲ್ನಲ್ಲಿ ಗದ್ದಲ ಆರಂಭವಾಯಿತು. ಅಲ್ಲಿಗೆ ಬಂದಳು ಬಿಳಿ ವಸ್ತ್ರ ಧರಿಸಿದ್ದ, ಸ್ವರ್ಗದಿಂದ ಇಳಿದ ಕಾಲ್ಪನಿಕಳಂತೆ ಕಾಣುತ್ತಿದ್ದ ಒಬ್ಬ ಸುಂದರ ಹುಡುಗಿ. ಅವಳ ಕಣ್ಣುಗಳು ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದವು. ನಡಿಗೆಯ ವೇಗದೊಂದಿಗೆ ಟಿವಿಯೂ ಝಗಮಗಿಸುತ್ತಿದೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಆಕೆಯ ವರ್ತನೆ ಆತ್ಮವಿಶ್ವಾಸವನ್ನು ಮೀರಿದ ದುರಹಂಕಾರದಿಂದ ತುಂಬಿದೆ. ಹುಡುಗಿಯನ್ನು ನೋಡುತ್ತಿದ್ದಂತೆ ರಣಸಿಂಹ ಆಶ್ಚರ್ಯಚಕಿತನಾಗಿ, ಇದರಲ್ಲಿ ಏನು ವಿಶೇಷ ಬಾಮ ಮಿತ್ರವಿಂದ, ನಿಜವಾಗಿಯೂ ಯಾರು ಬರುತ್ತಿದ್ದಾರೆ ಎಂದು ಕೇಳಿದನು. ಯಾವುದೇ ಪತ್ರ ಅಥವಾ ಸಂದೇಶ ಇರಲಿಲ್ಲ. ಮಿತ್ರವಿಂದಳು ಕೈಲಾಸವಲ್ಲಭ ರಾಜ್ಯದ ಸೇನಾಧಿಪತಿಯ ಮೊಮ್ಮಗಳು. ಅವರ ಶಿವಾಂಗಿ ಸೈನ್ಯವು ಅರುಣದಲಂ ಸುಮೇಧ ನಗರದಲ್ಲಿ ಪ್ರಸಿದ್ಧವಾಯಿತು. ಆದರೆ ಶಿವಾಂಗಿ ಸೈನ್ಯವು ಕೈಲಾಸವಲ್ಲಭ ರಾಜ್ಯದಲ್ಲಿ ಅತಿದೊಡ್ಡ ಸೈನ್ಯವಾಗಿ ಹೊರಹೊಮ್ಮಿತು. ಕೆಲವೇ ದಿನಗಳಲ್ಲಿ ಶಿವಾಂಗಿ ದಳದ ಭವಿಷ್ಯದ ನಾಯಕ ಮಿತ್ರವಿಂದರಾಗುತ್ತಾರೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಹುದ್ದೆ ಅಲಂಕರಿಸುವುದು ವಿಚಿತ್ರ ಎಂದು ಎಲ್ಲರೂ ಹೇಳುತ್ತಿದ್ದಾರೆ. ಮಿತ್ರವಿಂದ ಅರುಣ ಅರಮನೆಯನ್ನು ಪ್ರವೇಶಿಸಿದ ತಕ್ಷಣ ತಂಡದ ಎಲ್ಲಾ ಸದಸ್ಯರು ಗೌರವದಿಂದ ಎದ್ದು ನಿಂತರು. ಅವಳು ಎಲ್ಲರನ್ನೂ ನಿರ್ಲಕ್ಷಿಸಿ ರಣಸಿಂಗೆಗೆ ತಲೆಬಾಗಿ ಅವನಿಗೆ ನಮಸ್ಕರಿಸಿ, ಹೇಗಿದ್ದೀರಾ ಎಂದು ಕೇಳಿದಳು. ನಾನು ಚೆನ್ನಾಗಿದ್ದೇನೆ ತಾಯಿ, ನೀವು ನನ್ನ ಪ್ರಶ್ನೆಗೆ ಇನ್ನೂ ಉತ್ತರಿಸಿಲ್ಲ, ರಣಸಿಂಗ ಅವಳನ್ನು ಕುತೂಹಲದಿಂದ ನೋಡುತ್ತಾ ಹೇಳಿದನು. ಪ್ರತಿಕ್ರಿಯೆಯಾಗಿ ಮುಗುಳ್ನಕ್ಕ ಮಿತ್ರವಿಂದ ಚಪ್ಪಾಳೆ ತಟ್ಟಿದನು. ತಕ್ಷಣ ಇಬ್ಬರು ಅಂಗರಕ್ಷಕರು ಒಂದು ದೊಡ್ಡ ಹಸಿರು ಪೆಟ್ಟಿಗೆಯನ್ನು ತಂದು ಅಲ್ಲಿ ಇಟ್ಟರು. ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ ಪೆಟ್ಟಿಗೆಯನ್ನು ನೋಡಿ ಅರುಣದಳ ಸದಸ್ಯರು, ಬಹುಶಃ ನಮ್ಮ ಯೋಧನಿಗೆ ಭಾವಿ ಸೊಸೆ ವರದಕ್ಷಿಣೆ ತಂದಿದ್ದಾಳೆಯೇ ಎಂದು ಪಿಸುಗುಟ್ಟಲು ಪ್ರಾರಂಭಿಸಿದರು. ಪೆಟ್ಟಿಗೆಯಲ್ಲಿ ಏನಿದೆ ಎಂದು ನೋಡಲು ಎಲ್ಲರೂ ಉತ್ಸುಕರಾಗಿದ್ದರು. ರಣಸಿಂಗ ತಲೆ ತಿರುಗಿಸಿ ಮಿತ್ರವಿಂದನತ್ತ ನೋಡಿದ. ಅಮ್ಮ, ನೀವು ಈ ಮನೆಯ ಸೊಸೆ. ನಮ್ಮಿಂದ ನೀವು ಯಾವುದೇ ದುಬಾರಿ ಉಡುಗೊರೆಗಳನ್ನು ಪಡೆಯಬೇಕೆಂದು ನಾವು ಬಯಸುವುದಿಲ್ಲ. ಯಾವುದೇ ಹಿಂಜರಿಕೆಯಿಲ್ಲದೆ ಇವುಗಳನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗುವ ಎಂದು ಅವರು ಹೇಳಿದರು. ಮಿತ್ರವಿಂದ ಅವರ ನೋಡಿ, ಇದರಲ್ಲಿ ನಿಜವಾಗಿಯೂ ಏನು ಇದೆ ಅಂತ ನೋಡಿ, ಆಮೇಲೆ ನಿಮ್ಮ ನಿರ್ಧಾರ ಹೇಳಿ. ನಂತರ ತನ್ನ ಕಣ್ಣುಗಳಿಂದ ಅಂಗರಕ್ಷಕನಿಗೆ ಎಂದು ಸನ್ನೆ ಮಾಡಿದಳು. ಅಂಗರಕ್ಷಕನು ತಕ್ಷಣವೇ ಪೆಟ್ಟಿಗೆಯನ್ನು ತೆರೆದಾಗ ಹಸಿರು ದ್ರವದಿಂದ ತುಂಬಿದ ಹಲವಾರು ಬಾಟಲುಗಳನ್ನು ಕಂಡುಕೊಂಡನು. ಎಲ್ಲರೂ ಆಶ್ಚರ್ಯದಿಂದ ಅವರನ್ನು ದಿಟ್ಟಿಸಿ ಬಾಯಿ ತೆರೆದರು. ಮಿತ್ರವಿಂದ ಎಲ್ಲರನ್ನೂ ನೋಡಿ ಹೆಮ್ಮೆಯಿಂದ ಮುಗುಳ್ನಗುತ್ತಾ, ಪ್ರತಿ ವರ್ಷದಂತೆ ಈ ಬಾರಿಯೂ ನಮ್ಮ ಯೋಧ ಒಂಬತ್ತು ನಕ್ಷತ್ರಗಳ ಮಟ್ಟವನ್ನು ತಲುಪಲು ವಿಫಲನಾಗಿದ್ದಾನೆ. ಆದ್ದರಿಂದ ನಾನು ಅವನಿಗಾಗಿ ಸಾಕಷ್ಟು ಹಣವನ್ನು ಖರ್ಚು ಮಾಡಿದ್ದೇನೆ ಮತ್ತು ಅವನಿಗಾಗಿ ಈ ವಿಶೇಷ ಮದ್ದುಗಳನ್ನು ಸಿದ್ಧಪಡಿಸಿದ್ದೇನೆ ಎಂದು ಹೇಳಿದನು. ಇವುಗಳನ್ನು ಕುಡಿದರೆ ತನ್ನ ಶಕ್ತಿಗಳು ಏಕಾಏಕಿ ಹೆಚ್ಚಾಗುತ್ತವೆ ಎಂದು ಅವಳು ಹೆಮ್ಮೆಯಿಂದ ಹೇಳಿಕೊಂಡಳು. ಅವಳು ಹೇಳಿದ ಮಾತು ಕೇಳಿ ಎಲ್ಲರೂ ಬೆಚ್ಚಿಬಿದ್ದರು. ಎಲ್ಲರ ಮೌನವನ್ನು ನೋಡಿ ಮಿತ್ರವಿಂದ ಸಿಟ್ಟಾದಳು ಮತ್ತು ಏನು ಮೌನವಾಗಿ ಏಕೆ ನೋಡುತ್ತಿದ್ದೀರಿ ಎಂದು ಕೇಳಿದನು. ಮಿತ್ರವಿಂದ ಕಣ್ಣುಗಳನ್ನು ಮೇಲಕ್ಕೆತ್ತಿ, ಈ ಮದ್ದನ್ನು ನೀವು ಇದುವರೆಗೆ ನೋಡಿಲ್ಲವೇ?
ಎಂದು ಕೇಳಿದಳು. ಮಿತ್ರವಿಂದ, ಇದು ನಿನ್ನ ಶಕ್ತಿಯನ್ನು ಹೆಚ್ಚಿಸುವ ಮದ್ದು ಎಂದು ನಮಗೆ ತಿಳಿದಿದೆ, ಆದರೆ ಯೋಧ ಇವುಗಳನ್ನು ಸ್ವೀಕರಿಸಬಾರದು ಎಂದು ಅವನು ನೇರವಾಗಿ ಹೇಳಿದನು. ರಣಸಿಂಗ ಮಿತ್ರವಿಂದ ಸ್ವಲ್ಪ ಕೋಪದಿಂದ ಅವನತ್ತ ನೋಡಿ, ಏನು ಹೇಳ್ತಿದ್ದೀರಾ ಎಂದಳು. ಒಬ್ಬ ತಂದೆಯಾಗಿ ನೀವು ಯೋಧನ ಬೆಳವಣಿಗೆಗೆ ಅಡ್ಡಿಯಾಗುತ್ತಿರುವಂತೆ ತೋರುತ್ತಿದೆ. ಈಗಲೂ ನಾನು ಇಲ್ಲಿಗೆ ಬಂದಾಗ ನಗರದ ಬೀದಿಗಳಲ್ಲಿ ಜನರು ಯೋಧ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುತ್ತಿದ್ದಾರೆ. ಅವರೆಲ್ಲರನ್ನೂ ಮೌನಗೊಳಿಸಲು ಒಂದೇ ಮಾರ್ಗವೆಂದರೆ ಯೋಧ ಇವುಗಳನ್ನು ಕುಡಿದು ಅವರ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಎಂದು ಹೇಳುತ್ತಾರೆ. ಮಿತ್ರವಿಂದ, ಅದಲ್ಲ ವಿಷಯ. ಒಂಬತ್ತು ನಕ್ಷತ್ರಗಳ ಮಟ್ಟವನ್ನು ದಾಟಿದವರು ಮಾತ್ರ ಈ ಮದ್ದನ್ನು ಕುಡಿಯಬೇಕು. ಇಲ್ಲದಿದ್ದರೆ ಯಾರಾದರೂ ಕುಡಿದರೆ ಅವರ ಶಕ್ತಿಗಳು ಮತ್ತಷ್ಟು ಕಡಿಮೆಯಾಗುತ್ತವೆ ಮತ್ತು ಅವರು ಮೊದಲಿಗೆ ಮೋಸ ಬರುತ್ತೆ. ರಣಸಿಂಗ ಮಿತ್ರವಿಂದಳಿಗೆ ಅದನ್ನು ಸಮಾಧಾನವಾಗಿ ಹೇಳಿದನು. ಯೋಧ ಈಗಾಗಲೇ ಮೂರನೇ ನಕ್ಷತ್ರ ಮಟ್ಟಕ್ಕೆ ಕುಸಿದಿದ್ದಾನೆ. ಇನ್ನು ಎಷ್ಟು ಕೀಳುಮಟ್ಟ ಶಕ್ತಿಗೆ ಇಳಿಯಬಹುದು ಯೋಚಿಸಿದ್ದೀರಾ ಎಂದು ಮಿತ್ರವಿಂದ ಸ್ವಲ್ಪ ವ್ಯಂಗ್ಯವಾಗಿ ನಕ್ಕರು. ಅಲ್ಲಿಯವರೆಗೆ ಮೌನವಾಗಿ ನೋಡುತ್ತಿದ್ದ ಯೋಧ ತಾಳ್ಮೆ ಕಳೆದುಕೊಂಡು, ನಿನ್ನಂತೆ ನನ್ನ ಶಕ್ತಿಗಳನ್ನು ಹೆಚ್ಚಿಸಲು ನಾನು ಮದ್ದುಗಳನ್ನು ಕುಡಿಯಬೇಕಾಗಿಲ್ಲ. ನಾನು ನಿನಗೆ ಹೇಗೆ ಕಾಣಿಸುತ್ತೇನೆ ಎಂದು ಧ್ವನಿ ಎತ್ತುತ್ತಿದ್ದ. ಯೋಧ, ನೀನು ಯಾಕೆ ಕೂಗುತ್ತಿದ್ದೀಯಾ? ನೀವು ತುಂಬಾ ಕೋಪಗೊಂಡಿದ್ದೀರಿ ಮತ್ತು ತುಂಬಾ ಚಿಂತನಶೀಲರಾಗಿದ್ದೀರಿ. ಕಳೆದ ಮೂರು ವರ್ಷಗಳಿಂದ ನೀವು ಎಷ್ಟೇ ಶ್ರಮಿಸಿದರೂ ಒಂಬತ್ತು ನಕ್ಷತ್ರಗಳ ಮಟ್ಟವನ್ನು ತಲುಪುವಲ್ಲಿ ನೀವು ಸಾಧಿಸಿದ ಫಲಿತಾಂಶಗಳು ಶೂನ್ಯ. ಮುಂದಿನ ವರ್ಷ ನೀವು ಮತ್ತೆ ಹೋದರೂ ಅದೇ ಫಲಿತಾಂಶ ಪುನರಾವರ್ತನೆಯಾಗುತ್ತದೆ. ಅದಕ್ಕಾಗಿಯೇ ನೀವು ಇವುಗಳನ್ನು ಪ್ರಯತ್ನಿಸಬೇಕು ಮತ್ತು ಅಂತಿಮವಾಗಿ ನೀವು ಬಯಸುವುದು ನಿಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದು ಎಂದು ಮಿತ್ರವಿಂದ ತೀಕ್ಷ್ಣವಾಗಿ ಹೇಳಿದಳು. ಸುತ್ತಮುತ್ತಲಿನವರೆಲ್ಲರೂ ದಿಟ್ಟಿಸುತ್ತಿದ್ದಾರೆ. ಸಣ್ಣ ಚೂಪಾದ ಸೂಜಿ ಬೀಳುವ ಸದ್ದು ಅರುಣಾ ಮಹಲಿನಾದ್ಯಂತ ಪ್ರತಿಧ್ವನಿಸಿತು. ನೀವು ಏನೇ ಹೇಳಿದರೂ ನನ್ನ ನಿರ್ಧಾರ ಬದಲಾಗುವುದಿಲ್ಲ ಎಂದು ಯೋಧ ದೃಢವಾಗಿ ಹೇಳಿದ. ಅವನ ಹಠಮಾರಿತನ ನೋಡಿ ಮಿತ್ರವಿಂದನಿಗೆ ಇನ್ನೂ ಕೋಪ ಬಂತು. ಅವಳಿಗೆ ಸಾಮಾನ್ಯವಾಗಿ ಯಾರು ಉತ್ತರಿಸುತ್ತಾರೋ ಅವರನ್ನು ಇಷ್ಟವಾಗುವುದಿಲ್ಲ. ಅದಕ್ಕೆ ಅವಳು ತಕ್ಷಣ ಯೋಧನ ಕಡೆ ನೋಡಿ, ಸರಿ, ನಿನಗೆ ಇಷ್ಟವಿಲ್ಲದ ಕೆಲಸವನ್ನು ನಾನು ನಿನ್ನಿಂದ ಬಲವಂತಪಡಿಸುವುದಿಲ್ಲ, ಆದರೆ ನೀನು ನನಗಾಗಿ ಬೇರೆ ಏನಾದರೂ ಮಾಡುತ್ತೀಯಾ ಎಂದು ಕೇಳಿದಳು. ಏನದು? ಯೋಧ ಅನುಮಾನದಿಂದ ನೋಡಿದ. ನಮ್ಮ ಹಿರಿಯರು ನಿನ್ನನ್ನು ಮದುವೆಯಾಗಲು ನಿರ್ಧರಿಸಿದ್ದಾರೆ ಅಲ್ವಾ? ಅದನ್ನು ರದ್ದು ಮಾಡಿಸು, ಮಿತ್ರವಿಂದ ಶಾಂತಚಿತ್ತದಿಂದ ಹೇಳಿದಳು. ಅದನ್ನು ಕೇಳಿ ಅಲ್ಲಿದ್ದವರೆಲ್ಲರೂ ಮೂಕವಿಸ್ಮಿತರಾದರು. ಮಿತ್ರವಿಂದ ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಳ್ಳುತ್ತಾನೆಂದು ಯಾರೂ ನಿರೀಕ್ಷಿಸಿರಲಿಲ್ಲ. ಇದಕ್ಕೂ ಇದಕ್ಕೂ ಏನು ಸಂಬಂಧ ಎಂದು ರಣಸಿಂಗ ಕೋಪ್ ಎಂದು ರಣಸಿಂಗ ಕೋಪದಿಂದ ಮಿತ್ರವಿಂದಳನ್ನು ಕೇಳಿದ. ಮೂರು ವರ್ಷಗಳ ಹಿಂದೆ ಎಲ್ಲ ಹಿರಿಯರು ಅದಕ್ಕೆ ಒಪ್ಪಿದ್ದರು ಮತ್ತು ನೀವಿಬ್ಬರೂ ಅದಕ್ಕೆ ಒಪ್ಪಿದ್ದೀರಿ. ಹಾಗಾದರೆ ಈಗ ಮದುವೆಯನ್ನು ಮುರಿಬೇಕು ಎಂದು ಹೇಳುತ್ತಿದ್ದೀರಾ? ಕಳೆದ ಮೂರು ವರ್ಷಗಳಲ್ಲಿ ನನ್ನ ಶಕ್ತಿಗಳು ಅಗಾಧವಾಗಿ ಬೆಳೆದಿವೆ. ನಾಳೆ ಅಥವಾ ನಾಳೆಯ ಮರುದಿನ ನಾನು ಶಿವಾಂಗಿ ದಳದ ನಾಯಕನಾಗುತ್ತೇನೆ. ಇದೇ ಮೂರು ವರ್ಷಗಳ ಅವಧಿಯಲ್ಲಿ ಯೋಧನು ಮರಿಹುಳು ನೆಟ್ಟ ಸ್ಥಳದಲ್ಲೇ ಇದ್ದನು. ಶಿವಾಂಗಿ ದಳದ ನಾಯಕ ಮಿತ್ರವಿಂದ ಎಂಬ ನಾನು ದುರ್ಬಲ ವ್ಯಕ್ತಿಯನ್ನು ಮದುವೆಯಾದರೆ ನಾಲ್ವರೂ ನಗುತ್ತಾರೆ ಮತ್ತು ಎಲ್ಲರೂ ನನ್ನನ್ನು ಗೇಲಿ ಮಾಡುತ್ತಾರೆ. ನನಗೆ ಇದನ್ನೆಲ್ಲ ಸಹಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಮಿತ್ರವಿಂದ ಈ ಮದುವೆಯನ್ನು ರದ್ದುಗೊಳಿಸಲೇಬೇಕೆಂದು ದೃಢವಾಗಿ ನಿರ್ಧರಿಸಿದನು. ಅವಳು ಹೇಳಿದ್ದನ್ನು ಕೇಳಿ ರಣಸಿಂಗ ತಲೆ ಅಲ್ಲಾಡಿಸಿ, ಈಗ ನನಗೆ ನಿಜವಾದ ಅರ್ಥ ಅರ್ಥವಾಯಿತು ಎಂದ.
ಯೋಧ ಹೋರಾಟದ ಶಕ್ತಿಯನ್ನು ಹೆಚ್ಚಿಸಲು ಈ ಔಷಧಿಗಳನ್ನು ತರುವುದು ಕೇವಲ ಒಂದು ನೆಪ ಎಂದು ನಿಮಗೆ ಈಗಾಗಲೇ ತಿಳಿದಿದೆ. ನೀನು ನಿಜವಾಗಿಯೂ ಅವನನ್ನು ಮದುವೆಯಾಗಲು ಬಯಸುವುದಿಲ್ಲ, ಅದಕ್ಕಾಗಿಯೇ ನೀನು ನಯ ಅಥವಾ ಬಯಾಳನ್ನು ತೊಡೆದುಹಾಕಲು ಪ್ರಯತ್ನಿಸುತ್ತಿರುವೆ. ಮತ್ತು ನೀವು ಇದನ್ನು ನಿಮ್ಮ ಕುಟುಂಬ ಸದಸ್ಯರಿಗೆ ಹೇಳಬಲ್ಲಿರಾ? ಅವನು ಕೋಪದಿಂದ ಕೇಳಿದ. ಅವರು ನನ್ನ ಮಾತಿಗೆ ಅವಿಧೇಯರಾಗುವುದಿಲ್ಲ ಅಥವಾ ನನ್ನ ಇಚ್ಛೆಗೆ ವಿರುದ್ಧವಾಗಿ ಮದುವೆಯಾಗುವಂತೆ ಒತ್ತಾಯಿಸುವುದಿಲ್ಲ ಎಂದು ಮಿತ್ರವಿಂದ ಭುಜಕುಗ್ಗಿಸಿದ. ರಣಸಿಂಗ ಅವನತ್ತ ಕೋಪದಿಂದ ನೋಡಿದ. ಕೊನೆಯಲ್ಲಿ ಏನು ಹೇಳಬೇಕು ಅಂದುಕೊಂಡಿದ್ದೀಯಾ? ಯೋಧನು ಮದ್ದು ಕುಡಿದು ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಂಡರೆ ಮಾತ್ರ ಮದುವೆ ನಡೆಯುತ್ತದೆ. ಇಲ್ಲದಿದ್ದರೆ ಅದು ನಿಲ್ಲುತ್ತದೆ. ಮಿತ್ರವಿಂದ ಹೆಮ್ಮೆಯಿಂದ ತನ್ನ ತೋಳುಗಳನ್ನು ಮಡಚಿ ಹೇಳಿದಳು. ಸರಿ ಮಿತ್ರವಿಂದ, ನೀನು ಕೇಳಿದಂತೆ ನಾವು ಮದುವೆಯನ್ನು ರದ್ದುಗೊಳಿಸೋಣ. ಆದರೆ ನಾವು ಮದುವೆಯಾದ ನಂತರ ಎಂದು ಹೇಳಿದನು. ಅದನ್ನು ಕೇಳಿದ ಅವಳು, ನಿನ್ನ ಮಾತಿನ ಅರ್ಥ ವಿಚ್ಛೇದನ. ನೀನು ಹಾಗೆ ಮಾಡಿದರೆ ನಮ್ಮ ಶಿವಾಂಗಿ ಕುಲದ ಗೌರವವೇನು? ಮಿತ್ರವಿಂದ ಜೋರಾಗಿ ಕೂಗಿದನು. ಗೌರವವು ನಿನ್ನದಾಗುತ್ತದೆಯೋ ಅಥವಾ ನಮ್ಮದಾಗುತ್ತದೆಯೋ? ಈಗ ನೀನು ತುಂಬಾ ಜನರಿಗೆ ಮದುವೆಯಾಗಬೇಡ ಅಂತ ಹೇಳಿದ್ದೀಯಾ? ಅದು ನನ್ನ ತಂದೆಗೆ ಎಷ್ಟು ಅವಮಾನವಾಗುತ್ತದೆ ಎಂದು ನೀವು ಯೋಚಿಸಿದ್ದೀರಾ? ಮಿತ್ರವಿಂದ ಅವರ ಕಣ್ಣುಗಳನ್ನು ನೇರವಾಗಿ ನೋಡಿದರು. ಇಬ್ಬರು ಯೋಧರು ತುಂಬಾ ಹತ್ತಿರವಾಗಿದ್ದರು. ಅವರು ಪರಸ್ಪರರ ಕಣ್ಣುಗಳನ್ನು ನೋಡಿಕೊಂಡರು. ಇಬ್ಬರ ನಡುವೆ ಪ್ರೀತಿ ಅಥವಾ ವಾತ್ಸಲ್ಯವಿಲ್ಲ, ಕೋಪ ಮತ್ತು ದ್ವೇಷ ಮಾತ್ರ ಉರಿಯುತ್ತಿದೆ. ಯೋಧ ಮಿತ್ರವಿಂದನ ಹತ್ತಿರ ಬರುವುದನ್ನು ನೋಡಿ ಅಂಗರಕ್ಷಕರು ಕೋಪದಿಂದ ಅವನ ಮೇಲೆ ಹಲ್ಲೆ ನಡೆಸಿದರು. ತಕ್ಷಣ ಮಿತ್ರವಿಂದ ಅವರಿಗೆ ಹಿಂತಿರುಗಿ ಹೋಗುವಂತೆ ಸನ್ನೆ ಮಾಡಿದಳು. ಮಿತ್ರವಿಂದ ದೀರ್ಘವಾಗಿ ಉಸಿರು ತೆಗೆದುಕೊಂಡು, ನಾನು ಒಪ್ಪದಿದ್ದರೂ ನೀನು ಹಿಂದೆ ಸರಿಯುವುದಿಲ್ಲ ಎಂಬುದು ಈಗ ಸ್ಪಷ್ಟವಾಗಿದೆ ಎಂದಳು. ಅವಳು, ಸರಿ, ಮದುವೆಯಾಗೋಣ, ಆದರೆ ಒಂದು ಷರತ್ತಿನ ಮೇಲೆ ಎಂದಳು. ಆ ಯೋಧ ಹುಬ್ಬು ಮೇಲಕ್ಕೆತ್ತಿ, ಷರತ್ತುಗಳ ಏನದು? ಅನುಮಾನದಿಂದ ನೋಡಿದನು. ಅವಳು ಏನು ಹೇಳುತ್ತಿದ್ದಾಳೆ ಎಂದು ಯೋಚಿಸುತ್ತಿದ್ದನು. ಮೂರು ವರ್ಷಗಳು ಹೇಗೋ ಕಳೆದವು. ಇನ್ನು ಮೂರು ವರ್ಷ ತೆಗೆದುಕೊಳ್ಳೋಣ. ಇಂದಿನಿಂದ ಸರಿಯಾಗಿ ಮೂರು ವರ್ಷಗಳ ನಂತರ ಮತ್ತೆ ಭೇಟಿಯಾಗೋಣ. ವಧೂವರರಾಗಿ ಅಲ್ಲ, ಪ್ರತಿಸ್ಪರ್ಧಿಗಳಾಗಿ ಒಟ್ಟಿಗೆ ಸ್ಪರ್ಧಿಸೋಣ. ನಾನು ಗೆದ್ದರೆ ನಮ್ಮ ಮದುವೆ ನಡೆಯುವುದಿಲ್ಲ. ಮಿತ್ರವಿಂದ ಯೋಧನತ್ತ ತೀಕ್ಷ್ಣ ನೋಟ ಬೀರಿ, ನೀನು ಗೆದ್ದರೆ ನಿನ್ನ ನಿರ್ಧಾರವನ್ನು ನಾನು ಗೌರವಿಸುತ್ತೇನೆ ಎಂದಳು. ತಕ್ಷಣವೇ ಇಡೀ ಅರುಣಾ ಮಹಲ್ ಮೌನವಾಯಿತು. ಮಿತ್ರವಿಂದ ಹೇಳಿದ್ದನ್ನು ಕೇಳಿ ಅಲ್ಲಿದ್ದವರೆಲ್ಲರೂ ಯೋಧನತ್ತ ಕುತೂಹಲದಿಂದ ನೋಡಿದರು. ಅವನು ಏನು ಉತ್ತರ ನೀಡುತ್ತಾನೆಂದು ಆಶ್ಚರ್ಯಪಟ್ಟರು. ಯೋಧನ ಶಕ್ತಿ ಏಕೆ ಕಡಿಮೆಯಾಯಿತು? ಮಿತ್ರವಿಂದನ ಷರತ್ತುಗಳಿಗೆ ಅವನು ಒಪ್ಪುತ್ತಾನ? ಯೋಧ ಮಿತ್ರವಿಂದರ ಮದುವೆಯ ನಂತರ ಏನಾಗುತ್ತದೆ ಎಂದು ತಿಳಿಯಲು ನಮ್ಮೊಂದಿಗೆ ಇರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.